ನಮ್ಮ ತಾಲೂಕು ಭೀಮ್ ಆರ್ಮಿ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಇವತ್ತಿನ ದಿವಸ ನಮ್ಮ ಆ, ರಾ- ರಾಷ್ಟ್ರಾಧ್ಯಕ್ಷರಾದಂಥ ಚಂದ್ರಶೇಖರ್ ಆಜಾದ್ ರಾವತ್ ಅವರ ಹುಟ್ಟುಹಬ್ಬದ ಒಂದು ಅಂಗವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ, ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಕೈ ಹಾಕ್ಬೇಡಿ ಮಧ್ಯಕ್ಕೆ.
ಅದರಲ್ಲೂ ಒಂದು ಸರ್ಕಾರಿ ಆಸ್ಪತ್ರೆಗೆ ಬಂದು ಎಲ್ಲ ರೋಗಿಗಳಿಗೆ ಮತ್ತು ಹಣ್ಣು ಹಂಪಲನ್ನು ಕೊಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಅದೇ ರೀತಿ ಒಂದು ಸರ್ಕಾರಿ ಶಾಲೆಗೂ ಕೂಡ ಅವರಿಗೆ, ಸರ್ಕಾರಿ ಮಕ್ಕಳುಗಳಿಗೆ, ಈಗ ಎಲ್ಲರೂ ಸರ್ಕಾರಿ ಶಾಲೆ ಅಂದರೆ ನೆಗ್ಲೆಕ್ಟ್ ಮಾಡುವಂಥ ಒಂದು ಪರಿಸ್ಥಿತಿನಲ್ಲಿ, ಅದರಲ್ಲೂ ನಮ್ಮ ಚನ್ನರಾಯಪಟ್ಟಣ ಸರ್ಕಾರಿ ಶಾಲೆಗಳಿಗೆ ಅದು ಆ, ಬಡ ಮಕ್ಕಳಿಗೆ ಒಂದು ನೋಟ್ಬುಕ್ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಹ್ಞೂ, ಬರ್ತಾಯಿದ್ದೀನಿ.
ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳು ನಮ್ಮ ಭೀಮ್ ಆರ್ಮಿ ಸಂಘದ ವತಿಯಿಂದ ತುಂಬ ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ನಡೀಲಿ. ನಮ್ಮ ಅಂಬೇಡ್ಕರ್ ಅವ್ರನ್ನ ನೆ- ಒಂದು ಇದರಲ್ಲಿ ಈ ಒಂದು ಕಾರ್ಯ, ಈ ಒಂದು ಸಂಘವನ್ನು ಒಂದು ಮಾಡಿಕೊಂಡು ಅವರ ಆದರ್ಶಗಳನ್ನು ಈ ಸಂಘ ಒಂದು ಪಾಲನೆ ಮಾಡ್ತಾ ಇದೆ. ಎಲ್ರಿಗೂ ಕೂಡ ಒಂದು ಸಹಾಯ ಆಗಲಿ, ಇದನ್ನು ಬೇರೆ ಸಾರ್ವಜನಿಕರು ಕೂಡ ಇದ್ರ ಇದ್ರ ಬಗ್ಗೆ ಅರಿವು ಮೂಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಅಧ್ಯಕ್ಷರು ಮಂಜು ಮತ್ತು ಪದಾಧಿಕಾರಿಗಳಿಗೆ ಒಳ್ಳೇದಾಗಲಿ, ಗೋವಿಂದು ಇವರಿಗೆಲ್ಲ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ದೊರೆ ಅಣ್ಣ ಇವರೆಲ್ಲ ಎಲ್ಲ ಒಂದು ಒಂದು ಒಳ್ಳೆ, ನಮ್ಗೆ ಗೊತ್ತಿರೋಂಥ ಒಂದು ಎಲ್ಲ ಒಳ್ಳೆ ಟೀಮೇ ಇದೆ, ಒಂದು ಸೈನ್ಯನೇ ಇದೆ, ಆರ್ಮಿ ಅಂತಾನೆ ಅದರಲ್ಲೇ ಹೆಸರಿದೆ, ಭೀಮ್ ಆರ್ಮಿ ಅಂತ. ಒಂದು ಜನರಿಗೆ ಸಹಾಯ ಮಾಡುವಂಥ ಒಂದು ಆರ್ಮಿನೇ ಕೂಡ. ಎಲ್ಲ ಸಣ್ಣ ಆ, ಈಗ ಕೆಳಮಟ್ಟದ ವರ್ಗದವ್ರ ಜನಗಳನ್ನ ಯಾರು ಮಾತಾಡ್ಸೋರಿರಲಿಲ್ಲ ಮಾತಾಡ್ಸೋರಿರಲ್ಲ ಅಂಥವ್ರ ಕಷ್ಟಗಳನ್ನ ಹತ್ರದಿಂದ ನೋಡೋಕ್ಕಿರ್ತಕ್ಕಂಥ ಒಂದು ಆರ್ಮಿ ಅಂತ ಹೇಳ್ಬೋದು. ಅವ್ರುಗಳನ್ನೆಲ್ಲ ಅವ್ರಿಗೊಂದು ಸಹಾಯ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಆಸ್ಪತ್ರೆಗೆ ಬಡವರೆಲ್ಲ ಬರೋರೇ ಇರ್ತಾರೆ, ಅವ್ರಿಗೇನೋ ಒಂದು ಒಂದು ಸಹಾಯ ಮಾಡಿದಾಗ ಒಂದು ಒಳ್ಳೇದಾಗುತ್ತೆ ಅಂತ, ಅವ್ರಿಗೆಲ್ಲ ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಮತ್ತು ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ ಅಧ್ಯಕ್ಷರಿಗೆ.